ಹಲೋ, ಹಾಯ್, ನಮಸ್ಕಾರ ವೀಕ್ಷಕರೇ, ನಿಸರ್ಗ ಕ್ರಿಯೇಟಿವ್ ಲೈಫ್ ಸ್ಟೈಲ್ಗೆ ಸ್ವಾಗತ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಅಕ್ಕಿ ನೀರಿನಿಂದ ಹೇಗೆ ಸ್ಪಾಟ್ಲೆಸ್ ಸ್ಕಿನ್ನ ಪಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಅಕ್ಕಿ ಮತ್ತು ನೀರನ್ನು ತಗೊಂಡಿದ್ದೀನಿ. ಅಕ್ಕಿ ನೀರನ್ನು ನಾನು ತಗೊಂಡಿದ್ದೀನಿ. ಇದನ್ನು ಒಂದು 30 ಮಿನಿಟ್ಸ್ ನೆನೆಯೋಕ್ಕಿಡ್ತೀನಿ. ಅಕ್ಕಿ ನೀರನ್ನು 30 ಮಿನಿಟ್ಸ್ ನೆನೆಯೋದಕ್ಕೆ ಬಿಡಬೇಕು. ನೋಡಿ, ನಾನಿಲ್ಲಿ 30 ಮಿನಿಟ್ಸ್ ಅಕ್ಕಿ ನೀರನ್ನು ನೆನೆಯೋಕ್ಕಿಟ್ಟಿದ್ನಲ್ಲ, ನೋಡಿ 30 ಮಿನಿಟ್ಸ್ ಆಗಿದೆ ಈಗ. ನೋಡಿ, ಅಕ್ಕಿ ಈ ರೀತಿ ನೆನೆದಿರಬೇಕು. ಬಣ್ಣ ಚೇಂಜ್ ಆಗಿದೆ ಅಲ್ವಾ? ಈಗ ಆಲ್ರೆಡಿ ನೆನೆಸಿಟ್ಟಿರೋದು ಅಕ್ಕಿ ನೀರನ್ನು ನಾನು ಒಂದು ಸ್ಪ್ರೇ ಬಾಟಲಲ್ಲಿ ಸ್ಟೋರ್ ಮಾಡ್ಕೋತೀನಿ, ಹಾಕೋತೀನಿ. ನೀವು ಹತ್ತಿ ಸಹಾಯದಿಂದ ಕೂಡ ಫೇಸ್ಗೆ ಅಪ್ಲೈ ಮಾಡ್ಬೋದು. ಸ್ಪ್ರೇ ಬಾಟಲ್ ಆದರೆ ತುಂಬ ಈಸಿ ಅನಿಸುತ್ತೆ ಫೇಸ್ ಅಪ್ಲೈ ಮಾಡೋದಕ್ಕೆ. ಸೊ ಹೀಗಾಗಿ ನಾನಿಲ್ಲಿ ಒಂದು ಸ್ಪ್ರೇ ಬಾಟಲಲ್ಲಿ ಅದನ್ನು ಹಾಕ್ಕೋತಾ ಇದ್ದೀನಿ ಅಕ್ಕಿ ನೀರನ್ನು. ಇದರಿಂದ ಈಸಿಯಾಗಿ ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ಹೀಗಾಗಿ ನಾನು ಇದರಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಬನ್ನಿ, ನಾನೀಗ ಫೇಸ್ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ಒಂದ್ಸಲ ಮುಖನ ಚೆನ್ನಾಗಿ ವಾಶ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಮುಖಕ್ಕೆ ಸ್ಪ್ರೇ ಮಾಡ್ಕೋಬೇಕು. ಅಕ್ಕಿ ನೀರು ಸ್ಪಾಟ್ಲೆಸ್ ಸ್ಕಿನ್ನ ನಮಗೆ ಕೊಡುತ್ತೆ ಅಂತ ಹೇಳ್ಬೋದು. ಇದರಿಂದ ಮುಖ ಬ್ರೈಟ್ ಕೂಡ ಆಗುತ್ತೆ. ಅಕ್ಕಿ ನೀರು ನಮ್ಮ ಸ್ಕಿನ್ಗೆ ಬ್ರೈಟ್ನೆಸ್ ಕೊಡುತ್ತೆ. ಇದು ಸ್ಕಿನ್ ಟೈಟನಿಂಗ್ ಕೂಡ ಮಾಡುತ್ತೆ ಅಂತಾನೂ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ನಿಮಗೆ ಈಗ ವಾಶ್ ಮಾಡಿದ್ದೀನಿ ಫೇಸ್ನ, ಹೇಗೆ ಸ್ಕಿನ್ ಗ್ಲೋ ಬಂದಿದೆ ಅಂತ. ಈ ಒಂದು ರೈಸ್ ವಾಟರ್ ರಿಸಲ್ಟ್ನ ನೀವು ಒಂದೇ ದಿನದಲ್ಲಿ ಕಾಣ್ಬೋದು ಫ್ರೆಂಡ್ಸ್. ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.